Friends, welcome back to my channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಅತಿ ಸುಲಭವಾಗಿ ಶೇಂಗಾದ ಹೋಳಿಗೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಮುಂಚೆನೂ ನಾನು ತೋರಿಸಿದ್ದೀನಿ ಬೇರೆ ಥರ, ಇದು ಬೇರೆ ಮೆಥಡಲ್ಲಿ ಮಾಡಿದ್ದೀನಿ. ತುಂಬ ಸಿಂಪಲಾಗಿ ಫಸ್ಟ್ ಟೈಮ್ ಮಾಡೋರೆಲ್ಲ ಇದನ್ನು ಈಸಿಯಾಗಿ ಮಾಡ್ಕೋಬಹುದು. ಅದಕ್ಕೆ ಏನು ಮಾಡೋದು ಅಂತ ಈಗ ನೋಡ್ತಾ ಹೋಗೋಣ. ಮೊದಲಿಗೆ ನಾನಿಲ್ಲಿ ಶೇಂಗಾ ಬೀಜನ ತೊಗೊಂಡಿದ್ದೀನಿ, ಹಸಿ ಶೇಂಗಾ ಬೀಜನ, ಕಡಲೆ ಬೀಜ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಒಂದು ಕೆ ಜಿ ಆಗುವಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಹೊತ್ತೋದಂಗೆ ಆಗುತ್ತೆ. ಸೊ ಅದಕ್ಕೆ ನೀಟಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕೈ ಬಿಡದೇ ಇರೋ ಹಾಗೆ ಕಂಟಿನ್ಯೂ ತಿರುಗಿಸ್ತಾ ಇದನ್ನು ಹುರ್ಕೋಬೇಕು. ನೋಡಿ, ಹುರಿದಾದ್ಮೇಲೆ ಈ ರೀತಿ ಈ ರೀತಿ ಬಂದರೆ ಸಾಕಾಗತ್ತೆ. ನೋಡಿ, ಹುರಿದ್ಬಿಟ್ಟು ಇದನ್ನು ಒಂದು ತಟ್ಟೆಗೆ ಹಾಕಿಬಿಟ್ಟು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಬಿಡಿ. ಬಿಸಿ ಇರೋವಾಗಲೇ ಏನು ಮಾಡೋಕ್ಕೆ ಹೋಗಬೇಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈ ರೀತಿ ಅಗಲ ಮಾಡಿ ಬಿಟ್ಬಿಡಿ. ಇದನ್ನು ಸಿಪ್ಪೆ ಯಾವ ರೀತಿ ತೆಗೆಯೋದು ಅಂತ ನಾನೊಂದು ಈಸಿ ಟ್ರಿಕ್ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ರೀತಿ ಒಂದು ಕವರ್ ಇರುತ್ತಲ್ಲ, ಈ ರೀತಿ ಕವರ್, ಬಟ್ಟೆದು ಕವರ್ ತೊಗೊಂಡ್ಬಿಟ್ಟು ಅದರಲ್ಲಿ ಹುರಿದಿರೋವಂಥ ಶೇಂಗಾ ಬೀಜಗಳನ್ನೆಲ್ಲ ಹಾಕ್ಕೊಂಬಿಡಿ. ನೋಡಿ, ಈ ರೀತಿ ಹಾಕ್ಕೊಂಡು ನಂತರ ಇದನ್ನು ನೀಟಾಗಿ ಸ್ವಲ್ಪ ಸ್ವಲ್ಪನೇ ಬಡಿತಾ ಹೋಗಬೇಕು. ಬಾಯಿನ ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಇದನ್ನು ಈ ರೀತಿ ಬಡಿತಾ ಹೋಗಬೇಕು. ತೋರಿಸ್ತೀನಿ ನೋಡಿ, ನಾನು ಈ ರೀತಿ ಮಾಡ್ತಾ ಒಂದು ಎರಡು ಮೂರು ನಿಮಿಷ ಇದೇ ರೀತಿ ಮಾಡಿ ಮಾಡಿದ್ಮೇಲೆ ನಮಗೆ ಎಲ್ಲ ನೀಟಾಗಿ ಸಿಪ್ಪೆ ಬಿಚ್ಕೊಂಡ್ಬಿಟ್ಟಿರುತ್ತೆ. ನೋಡಿ, ಈ ರೀತಿ ಎಲ್ಲ ಸಿಪ್ಪೆ ಓಪನ್ ಆಗಿರುತ್ತೆ. ನಂತರ ಇದನ್ನು ಕೇರ್ಬಿಟ್ಟು ಸಿಪ್ಪೆನ ಬೀಜನೆಲ್ಲ ಸಪ್ರೇಟ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ ನಾನು. ಈಗ ಅಳತೆನಲ್ಲಿ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಂಬಿಡಿ. ನೀವು ಯಾವ ಕಪ್ಪಲ್ಲಿ ಕಡಲೆ ಬೀಜನ ತೊಗೊಂಡಿರ್ತೀರೋ ಸೇಮ್ ಅದೇ ಕಪ್ಪಲ್ಲಿ ನೀವು ಬೆಲ್ಲನ ತೊಗೋಬೇಕು. ಈಗ ಎರಡು ಕಪ್ಪು ಶೇಂಗ್ ಕಡಲೆ ಬೀಜ ತೊಗೊಂಡ್ರೆ ಎರಡು ಕಪ್ಪಷ್ಟು ಬೆಲ್ಲ. ಸ್ವೀಟ್ ಕಮ್ಮಿ ತಿನ್ನೋರಿದ್ರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಈ ರೀತಿ ಅಳತೆ ಮಾಡಿ ಒಂದು ಕೆ ಜಿ ನೀವು ಶೇಂಗಾ ತೊಗೊಂಡ್ರೆ ಒಂದು ಕೆ ಜಿ ಬೆಲ್ಲ ತೊಗೊಳ್ಳಿಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆ ಆದರೂ ನಡೆಯುತ್ತೆ. ಇಲ್ಲಿ ನಾನು ಮೊದಲು ಇದಕ್ಕೆ ಯಾವುದೇ ರೀತಿ ಬೆಲ್ಲನ ಸೇರಿಸ್ತಾ ಇಲ್ಲ, ಬರೀ ಶೇಂಗಾನ ಅಷ್ಟೇ ನಾನು ನೀಟಾಗಿ ಫೈನಾಗಿ ಪೌಡರ್ ಮಾಡ್ಕೋತಾ ಇದ್ದೀನಿ. ನಂತರ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಲಾಸ್ಟ್ ಟೈಮಲ್ಲಿ ನಾನು ಮಾಡಿ ತೋರಿಸಿದಾಗ ಅದರಲ್ಲಿ ಮಿಕ್ಸಿನಲ್ಲೇ ಬೆಲ್ಲನ ಹಾಕ್ಕೊಂಡಿದ್ದೆ, ಬಟ್ ಈ ಸಲ ನಾನು ಬೇರೆ ಥರ ಮಾಡ್ತಾಯಿದ್ದೀನಿ. ಈ ರೀತಿ ದಪ್ಪ ದಪ್ಪ ಶೇಂಗಾ ಉಳಿದಿದ್ರೆ ಅದನ್ನೆಲ್ಲ ತೆಗೆದುಬಿಡಿ. ಈ ರೀತಿ ಎಲ್ಲ ಶೇಂಗಾನು ಮೊದಲಿಗೆ ನಾನು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಪೌಡರ್ ಮಾಡಿ ಒಂದು ಸೈಡು ಇಟ್ಕೊಂಡ್ಬಿಡೋಣ. ನಂತರ ನಾವು ಬೆಲ್ಲ ಯಾವ ರೀತಿ ಇದಕ್ಕೆ ಹಾಕೋದು ಅಂತ ನೋಡ್ತಾ ಹೋಗೋಣ. ನಾನಿಲ್ಲಿ ಯಾವ ಕಪ್ಪಲ್ಲಿ ಕಡಲೆ ಬೀಜ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ನಾನು ಬೆಲ್ಲ ಕೂಡ ತೊಗೋತಾ ಇದ್ದೀನಿ. ಎರಡು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ ನಾನು, ಸ್ವೀಟ್ ಜಾಸ್ತಿ ಬೇಡ ಅಂತ. ಅದಕ್ಕೆ ಒಂದು ಚ ಕಪ್ಪಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನು ಸೇರಿಸ್ಬಿಟ್ಟು ಇದನ್ನು ಈ ರೀತಿ ಮಾಡಿಕೊಂಡು ನಂತರ ಗ್ಯಾಸ್ ಮೇಲೆ ಇಟ್ಟು ಇದು ಬೆಲ್ಲ ಕರಗೋವರೆಗೂ ಹಾಗೆ ತಿರುಗಿಸ್ತಾ ಇರಿ, ಇಲ್ಲ ಹೊತ್ತೋಗ್ಬಿಡುತ್ತೆ. ನೀಟಾಗಿ ತಿರುಗಿಸ್ತಾ ಕಂಪ್ಲೀಟಾಗಿ ಇದನ್ನು ರಸ ಮಾಡ್ಕೋಬೇಕು. ಪಾಕ ಏನು ತೆಗೆಯೋದು ಬೇಡ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಬೆಲ್ಲ ಕರಗಿದ ನಂತರ ಒಂದು ನಿಮಿಷ ಕುದಿಸ್ಕೊಳ್ಳಿ. ನಂತರ ಈಗ ನಾನು ಸಾಣಿಗೆಯಿಂದ ಕುದಿಸಿಟ್ಕೊಂಡಿರೋಂಥ ಬೆಲ್ಲದ ರಸನ ಇದಕ್ಕೆ ಶೇಂಗಾ ಪುಡಿ ಏನು ಮಾಡಿಟ್ಕೊಂಡಿದ್ವಲ್ಲ ಅದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಸೋಸ್ಕೊಳ್ಳಿ, ಯಾಕಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸ ಅದೆಲ್ಲ ಇರುತ್ತೆ. ಸೊ ಅದಕ್ಕೆ ನೀಟಾಗಿ ಕ್ಲೀನ್ ಆಗಲಿ ಅಂತ ಈ ರೀತಿ ಸೋಸ್ಕೊಂಡು ಶೇಂಗಾ ಪುಡಿ ಇರುತ್ತಲ್ಲ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಂತರ ಒಂದು ಸ್ಪೂನ್ ತೊಗೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇದು ನೋಡಿದ್ರೆ ನಿಮಗೆ ತುಂಬ ಲಿಕ್ವಿಡ್ ಟೈಪ್ ಆಯಿತು ಅಂತ ಅನಿಸುತ್ತೆ, ಬಟ್ ಇದು ನಾನು ಮಾರ್ನಿಂಗ್ ಮಾಡೋದ್ರಿಂದ ನೈಟೇ ಈ ರೀತಿ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಈ ರೀತಿ ಬಿಸಿ ಇರೋವಾಗಲೇ ಮೇಲೆ ಲಿಡ್ ಕ್ಲೋಸ್ ಮಾಡೋಕ್ಕೆ ಹೋಗಬೇಡಿ. ಇದು ಕಂಪ್ಲೀಟಾಗಿ ತಣ್ಣಗಾದಮೇಲೆ ಇದ್ರ ಮೇಲೆ ಒಂದು ಪಾತ್ರೆನ ಮುಚ್ಚಿ ಓವರ್ ನೈಟ್ ಬಿಟ್ಬಿಡಬೇಕು. ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಈ ರೀತಿ ಆಗಿರುತ್ತೆ. ಇದು ಗಟ್ಟಿ ಗಟ್ಟಿಯಾಗಿ ಈ ರೀತಿ ಮೆತ್ತಗಾದರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಹೋಳಿಗೆ ಮಾಡೋಕ್ಕೆ ನಾವು ಮೊದಲಿಗೆ ಮೈದಾ ಹಿಟ್ಟನ್ನ ಕಲಸಿಟ್ಕೊಳ್ಳೋಣ. ಮೈದಾ ಹಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳೋದು. ಇದಕ್ಕೆ ಬೇರೆ ಏನನ್ನೂ ಮಿಕ್ಸ್ ಮಾಡ್ತಾಯಿಲ್ಲ, ಜಸ್ಟ್ ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಮೊದಲಿಗೆ ಹಾಗೆ ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ತುಂಬ ಗಟ್ಟಿನೂ ಬೇಡ, ತುಂಬ ನೀರು ನೀರು ಥರನೂ ಬೇಡ, ಈ ಕನ್ಸಿಸ್ಟೆನ್ಸಿ ಸಾಕಾಗುತ್ತೆ. ಇದನ್ನು ಮುಚ್ಚಿ ಒಂದು ಹದಿನೈದು ನಿಮಿಷ ಬಿಟ್ಬಿಡಿ. ನಂತರ ಇದನ್ನು ಈ ರೀತಿ ಚೆನ್ನಾಗಿ ಒಂದು ಸತಿ ಮಿದ್ಕೊಳ್ಳಿ. ಮಿದ್ಕೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ನಂತರ ಚಿಕ್ಕ ಚಿಕ್ಕದಾಗಿ ಉಳ್ಳೆಗಳನ್ನು ಮಾಡ್ಕೊಳ್ಳಿ. ತುಂಬ ದಪ್ಪ ದಪ್ಪ ಬೇಡ, ಇಷ್ಟು ಇದ್ದರೆ ಸಾಕಾಗುತ್ತೆ. ಚಿಕ್ಕ ಚಿಕ್ಕದಾಗಿ ಉಳ್ಳೆಗಳನ್ನು ಮಾಡಿಕೊಂಡು ಒಣ ಮೈದಾ ಹಿಟ್ಟು ತೆಗೆದಿಟ್ಕೊಂಡಿದ್ದೆ ಸ್ವಲ್ಪ, ಆ ಮೈದಾ ಹಿಟ್ಟಿನಲ್ಲಿ ಈ ರೀತಿ ಉಳ್ಳೆಗಳನ್ನು ಎದ್ಬಿಟ್ಟು ಚೆನ್ನಾಗಿ ತೀಡ್ಕೊಳ್ಳಿ ಒಂದಾಗಲ ಆಗುವಷ್ಟು. ನೋಡಿ, ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಇಷ್ಟೇ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಇಷ್ಟಾಗಲ ಆದ ನಂತರ ಇದಕ್ಕೆ ಶೇಂಗಾದೇನು ಇರುತ್ತಲ್ಲ ಅದನ್ನು ನಾವು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಕೊಂಡಿರಬೇಕು. ಆ ಉಂಡೆನ ಇದರಲ್ಲಿ ಇಟ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಎಲ್ಲಿ ಓಪನ್ ಇರದೇ ಇರೋ ಥರ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹರಿದೋಗ್ಬಿಡುತ್ತೆ ಹೋಳಿಗೆ. ಸೊ ಅದಕ್ಕೆ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ಇದನ್ನು ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಮತ್ತೆ ನಾವು ಮೈದಾ ಹಿಟ್ಟಿನಲ್ಲಿ ಅದ್ಬಿಟ್ಟು ಚೆನ್ನಾಗಿ ಲೈಟಾಗಿ ಪ್ರೆಸ್ ಮಾಡ್ತಾ ತೀಡ್ಕೋಬೇಕು. ಜಾಸ್ತಿ ಪ್ರೆಷರ್ ಹಾಕಕ್ಕೆ ಹೋಗಬೇಡಿ, ಲೈಟಾಗಿಯೇ ಪ್ರೆಷರ್ ಹಾಕಿ ಈ ರೀತಿ ನೀಟಾಗಿ ತೀಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಕೂಡ ಮಾಡಿ. ಆಲ್ರೆಡಿ ನಾನು ಇನ್ನೊಂದು ಥರ ಶೇಂಗಾದ ಹೋಳ್ಗೆನ ಮಾಡಿ ತೋರಿಸಿದ್ದೀನಿ, ಮೆಥಡ್ ಅಷ್ಟೇ ಚೇಂಜು. ಅದನ್ನು ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಆ ಟೈಪ್ ಕೂಡ ಮಾಡ್ಕೋಬೋದು, ಈ ಥರ ಕೂಡ ಮಾಡ್ಕೋಬೋದು. ನಿಮಗೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತೋ ಆ ಮೆಥಡಲ್ಲಿ ಮಾಡ್ಕೊಳ್ಳಿ. ನಂತರ ಒಂದು ಕಾವಲಿನ ಕಾಯಕ್ಕೆ ಇಟ್ಕೊಂಡ್ಬಿಟ್ಟು ನಂತರ ಅದಕ್ಕೆ ಮಾಡಿಟ್ಕೊಂಡಿರುವಂಥ ಶೇಂಗಾ ಹೋಳಿಗೆನ ಅದರ ಮೇಲೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ನಡೆಯುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ಬೆಟರು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಎರಡೂ ಕಡೆ ಬೇಯಿಸ್ಕೋಬೇಕು. ನಂತರ ಇದನ್ನು ತಿರುವು ಹಾಕ್ಕೊಳ್ಳಿ, ಒಂದು ಇನ್ನೊಂದು ಸೈಡು ಚೆನ್ನಾಗಿ ಬೇಯಲಿ. ಈ ರೀತಿ ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಮ್ಮ ಕಡೆ ಇದನ್ನು ಸಂಕ್ರಾಂತಿಗೆ ಆಮೇಲೆ ಎಳ್ಳಮಾವಾಸ್ಯೆಗೆಲ್ಲ ರೆಗ್ಯುಲರಾಗಿ ಮಾಡ್ತಿರ್ತೀವಿ. ಈ ರೀತಿ ಆಗ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ಕೊತಾ ಇರಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ಶೇಂಗಾದ ಹೋಳಿಗೆನ. ಶೇಂಗಾ ಉಂಡೆ ತಿನ್ನೋ ಬದಲು ಈ ರೀತಿ ಹೋಳಿಗೆ ಮಾಡಿಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಈ ರೀತಿ ಎರಡೂ ಕಡೆ ಪ್ರೆಸ್ ಮಾಡ್ತಾ ಚೆನ್ನಾಗಿ ಬೇಯಿಸ್ಕೋಬೇಕು. ನಿಮ್ಮ ಕಡೆ ಸಂಕ್ರಾಂತಿಗೆಲ್ಲ ಏನೇನು ಮಾಡ್ತೀರಾ, ಏನೇನು ಸ್ಪೆಷಲ್ ಅಡುಗೆಗಳನ್ನೆಲ್ಲ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಕಡೆ ಶೇಂಗಾದ ಹೋಳಿಗೆ, ಸಜ್ಜೆ ರೊಟ್ಟೆ, ಹಿಂಡಿ ಪಲ್ಯ ಅಂತ ಮಾಡ್ತೀವಿ. ಇದೆಲ್ಲ ವೆರೈಟೀಸ್ನ ನಾವು ಮಾಡಿ ಸಂಕ್ರಮಣನ ಸೆಲೆಬ್ರೇಟ್ ಮಾಡ್ತೀವಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಿ ಅಂತ ನನಗೆ ತಿಳಿಸಿ. ನೋಡಿ, ಫೈನಲ್ ಆಗಿ ಈಗ ಶೇಂಗಾದ ಹೋಳಿಗೆ ರೆಡಿ ಆಯಿತು. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.